ದುಷ್ಟನನ್ನು ಶಿಕ್ಷಿಸಿ ಶಿಷ್ಟರನ್ನು ಸಂರಕ್ಷಿಸುತ್ತಾ ಬಂದವನು ಆತ.
ಹಾ
ಹಾಗೆ ನೋಡುವುದಕ್ಕೆ ಹೋದರೆ ನನ್ನ ಚಿಕ್ಕಪ್ಪನನ್ನ ಕೊಂದು ಒಳ್ಳೆಯ ಕಾರ್ಯವನ್ನೇ ಮಾಡಿದ್ದಾನೆ.
ಹ್ಮ್ ಹ್ಮ್
ಲೋಕಕ್ಕೆ ಕಂಟಕನಾಗಿರುವಂತಹ ನನ್ನ ಚಿಕ್ಕಪ್ಪ ಈ ಭೂಮಿಯ ಮೇಲೆ ಇದ್ದರೆಷ್ಟು ಬಿಟ್ಟರೆಷ್ಟು ನೀನೇ ಹೇಳು.
ತರಳ ಕೇಳು ಹರಿಯೋ ದೈತ್ಯ, ತರಳ ಕೇಳು ಹರಿಯು ದೈತ್ಯ, ಅರಿಯರೆನುತ ಪೊಗಳುತ್ತಿರುವುದು ದೈತ್ಯ, ಅರಿಯರೆನುತ ಪೊಗಳುತ್ತಿರುವುದು. ನಿರತ ಮತಿಗಾಳಿದನು ಅರಿತುತ್ತಿಲ್ಲವೇ ಹೇಗೆ?
ಮಗನೇ,
ಅಪ್ಪ.
ಚಿಕ್ಕಪ್ಪನನ್ನ ಕೊಂದದ್ದು ಒಳ್ಳೆಯದು.
ಹ್ಮ್
ನನ್ನ ತಮ್ಮ ನಿನ್ನ ಚಿಕ್ಕಪ್ಪ ಲೋಕಕಂಟಕನಾಗಿದ್ದ, ಲೋಕಕ್ಕೆ ಒಳಿತನ್ನುಂಟು ಮಾಡುವುದಕ್ಕಾಗಿ ಕೊಂದ ಅನ್ನುವುದು ನಿನ್ನ ಮಾತಿನ ಅರ್ಥ.
ಹಾ ಹ್ಮ್ ಹೌದು.
ಮಗನೇ, ಕೇವಲ ನನ್ನ ತಮ್ಮನನ್ನ ಕೊಂದಿದ್ದಾನೆನ್ನುವುದಷ್ಟೇ ನನ್ನ ಆಕ್ಷೇಪವೂ ಆರೋಪವೂ ಅಲ್ಲ.
ಹಾ ಹ್ಮ್
ಹೇಳಿದೆಯಲ್ಲ ನೀನು ಹರಿ, ಹರಿ ಎಂದರೆ ನಮ್ಮ ಮೈಮನವೆಲ್ಲವೂ ಉರಿಯುತ್ತದೆ.
ಹಾ
ಯಾಕೆಂದ್ರೆ ಅವ ದೈತ್ಯ ಕುಲ ಕುಠಾರಕ, ನಮ್ಮನ್ನ ಅನವರತವು ವಿರೋಧಿಸುವವ, ನಮ್ಮ ವಂಶ ಸರ್ವನಾಶಕ ಅವ.
ಯಾಕೆ? ಹಾ ಹ್ಮ್.
ಆದ್ದರಿಂದ ನಮ್ಮವರ ಒಳಿತಾಗಿ ಒಳಿತಿಗೆ.